ನಮಸ್ಕಾರ ಸ್ನೇಹಿತರೆ, welcome back to my channel Talk with Sowmya Vlogs in ಕನ್ನಡಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಈ Gold ಡಿಸೈನ್ಸ್ನ ನೋಡ್ತಾ ಇದ್ದೀರಲ್ಲ, ಒಂದಕ್ಕಿಂತ ಒಂದು ಯೂನಿಕ್ ಡಿಸೈನು. ಇದನ್ನು ಝೂಮ್ ಮಾಡ್ತೀನಿ ನೋಡಿ, ಇದೇ ಥರ ಸೇಮ್ ಡಿಸೈನ್ ನನ್ನ ಹತ್ರ ಇದೆ. ಅದ್ರ ಬಗ್ಗೆ ಡೀಟೇಲ್ಸ್ ಬೇಕು. ಯಾಕೆ ನಾನು ಈ ಒಡವೆ ಅಂಗಡಿಗೆ ಬಂದಿದ್ದೀನಿ ಅಂದರೆ, ನಾನು ಮನಿ ಸೇವಿಂಗ್ ಚಿಟ್ಟಲ್ಲಿ ನಾನು ಕೂಡ ಒಂದು ಚಿಟ್ ಹಾಕಿದ್ದೀನಿ. ಸೇವಿಂಗ್ಸ್ ಮಾಡೋಣ, ಸೊ ಏನಾದರೂ ಜ್ಯುವೆಲ್ರೀಸ್ನ ಖರೀದಿ ಮಾಡೋಣ. ಕೆಲವೊಂದು ಮನಿ ಸೇವಿಂಗ್ ಟಿಪ್ಸ್ನ ಕೂಡ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗತ್ತೆ. ಇದು ನೋಡಿ, ಕಾಲ್ಗೆಜ್ಜೆ ಯಾರೋ ಒಬ್ಬರು ಬ್ರೈಡಿಗೋಸ್ಕರ ತಗೋತಾಯಿದ್ರು, ಅದನ್ನೇ ಒಂಥರ ಚೋಕರ್ ಥರ ಯೂಸ್ ಮಾಡ್ತಾಯಿದ್ರು. ಸಖತ್ತಾಗಿ ಕಾಣಿಸ್ತಾ ಇತ್ತು ಮಾತ್ರ. ಹಾಗೆ ನಾನು Gold ಸೇವಿಂಗ್ ಸ್ಕೀಮ್ನ ಕಟ್ಬಿಟ್ಟು ನಾನು ರಿಲಯನ್ಸ್ ಟ್ರೆಂಡ್ಸ್ಗೆ ಬಂದಿದ್ದೀನಿ. ಸಂಕ್ರಾಂತಿ ಹಬ್ಬಕ್ಕೆ ಮನೆಯವ್ರಿಗೆಲ್ಲರಿಗೂ ಶಾಪಿಂಗ್ ಮಾಡೋಣ ಅಂತ. ನಾನು ಮಾಡ್ತಲ್ಲ, ಯಾಕಂದರೆ ಆಲ್ರೆಡಿ ಒಂದು ಎರಡು ಮೂರು ಟಾಪ್ಸ್ ನನ್ನ ಹತ್ರ ಇತ್ತು. ಹಾಗಾಗಿ ಹಸ್ಬೆಂಡು ಮತ್ತು ಆ್ಯನಿವರ್ಸರಿಗೆ ಗಿಫ್ಟ್ ಮಾಡಿರುವಂಥ ಡ್ರೆಸ್ ಕೂಡ ಇತ್ತು. ರಿಲಯನ್ಸ್ ಟ್ರೆಂಡ್ಸ್ಗೆ ಹೋದೆ, ನನಗೆ ಯಾವುದೂ ಇಷ್ಟ ಆಗಲಿಲ್ಲ ಸ್ನೇಹಿತರೆ. ಹಾಗೆ ಮತ್ತೆ ಅಲ್ಲಿಂದ ನಾನು ಅನ್ಲಿಮಿಟೆಡ್ಗೆ ಹೋದೆ. ಅಲ್ಲಿ ಸ್ವಲ್ಪ ಪರವಾಗಿರಲಿಲ್ಲ ಕಲೆಕ್ಷನ್ನು. ಸ್ಯಾಂಡಲ್ಸ್ ನೋಡೋಣ, ಶೂಸ್ ನೋಡೋಣ ಅಂದ್ಕೊಂಡೆ, ನನಗೆ ಯಾವುದೂ ಇಷ್ಟ ಆಗ್ತಾ ಇರಲಿಲ್ಲ. ಮಲ್ಲೇಶ್ವರಂಗೆ ಹೋದಾಗ್ಲೂ ಸ್ಯಾಂಡಲ್ಸು ಚಪ್ಪಲು ಬೇಕಿತ್ತು ನನಗೆ. ಅಲ್ಲೂ ಕೂಡ ನೋಡಿದೆ, ಯಾಕೋ ನನಗೆ ಇಷ್ಟ ಆಗಲಿಲ್ಲ. ಯಾವ ಥರದ್ದು ತೊಗೋಬೇಕು ಅನ್ನೋ ಐಡಿಯಾ ಕೂಡ ಬರ್ತಾಯಿಲ್ಲ, ಯಾಕೋ ಗೊತ್ತಿಲ್ಲ. ಸರಿ ಅಂತ ಹೇಳಿಬಿಟ್ಟು ಅನ್ಲಿಮಿಟೆಡಿಗೆ ಬಂದು ಸ್ವಲ್ಪ ಶಾಪಿಂಗ್ ಮಾಡಿ ನನ್ನ ಮಗನಿಗೆ ನನ್ನ ಹಸ್ಬೆಂಡ್ಗೆ ಸಂಕ್ರಾಂತಿ ಹಬ್ಬಕ್ಕೆ ಬಟ್ಟೆ ತೊಗೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು ಮೆನ್ಸ್ ವೇರು ಆಫರ್ ಕೂಡ ಇತ್ತು. ಹಾಗಾಗಿ ಮತ್ತು ಜಾಸ್ತಿ ವಿಂಟರ್ ವೇರ್ ಶ್ರಗ್ಸು ಆ ಥರ ಪುಲ್ಲೋವರ್ಸು ಆ ಥರನೇ ಜಾಸ್ತಿ ಇದ್ದಿದ್ದು. ಹಾಗಾಗಿ ಇರೋ ಕಲೆಕ್ಷನ್ಸಲ್ಲೇ ನಾನು ಚೂಸ್ ಮಾಡಬೇಕಾಗಿ ಬಂತು. ಇಲ್ಲಿ ನೋಡ್ಬೋದು ladies wear, men's wear, women's wear almost one ರೂಫಲ್ಲೇ ಸಿಕ್ಬಿಡತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಮುಂದಿನ ವಿಡಿಯೋಗಳಲ್ಲಿ ನಿಮಗೇನಾದರೂ ಮನಿ ಸೇವಿಂಗ್ ಟಿಪ್ಸ್ ಬಗ್ಗೆ ಬೇಕು ಮ್ಯಾಮ್, ಐಡಿಯಾಸ್ ಕೊಡಿ ಆ ಥರ ಅಂತ ಹೇಳಿದ್ರೆ, ನೀವು ಕಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಮುಂದೆ ಮಾಡೋಂಥ ಪ್ರಯತ್ನನ ಮಾಡ್ತೀನಿ. ಆದರೆ ಈ ವಿಡಿಯೋನ ಕೊನೆ ತನಕ ನೋಡಿ, ನನಗೂ ಕೂಡ ಸಪೋರ್ಟ್ ಮಾಡಿ, ಬೇರೆ ಯೂಟ್ಯೂಬರ್ಸ್ ಥರ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಒಂಥರ ಡಿಫ್ರೆಂಟ್ ವೀಡಿಯೋಸ್ಗೋಸ್ಕರನಾದರೂ ನನ್ನ ಚಾನಲ್ನ ನೀವು ವಿಸಿಟ್ ಮಾಡಲೇಬೇಕಾಗತ್ತೆ. ಶಾಪಿಂಗ್ನ ಮುಗಿಸ್ಕೊಂಡು ನಾನು ಸ್ವಲ್ಪ ನಿಜವಾಗ್ಲೂ ಗಂಟ್ಲೆಲ್ಲ ಒಣಗ್ತಾಯಿತ್ತು, ಹಾಗಾಗಿ ಅಲ್ಲೇ ಕ್ವಾಂತಿ ಸ್ವೀಟ್ಸ್ಗೆ ಹೋಗಿದ್ದೆ. ಇದು ನೋಡಿ, ಹೊಸ ರೀತಿಯಲ್ಲಿ ಬಂದಿರೋಂಥ ಸ್ವೀಟ್ ಅಂತೆ, ತುಂಬಾ ಅಟ್ರ್ಯಾಕ್ಟಿವ್ ಆಗಿ ಡಿಫ್ರೆಂಟಾಗಿ ಅನ್ನಿಸ್ತು. ಹಾಗಾಗಿ ಅಲ್ಲೇ ಒಂದು ಬಾದಾಮಿ ಹಾಲು ಕುಡ್ಕೊಂಡು ನಾನು ಮನೆ ಕಡೆ ಹೊರಟಿದ್ದಂಥದ್ದು ನೋಡ್ತಾ ಇರ್ಬೋದು. ನಂಗೆ ತುಂಬ ಇಷ್ಟ ಆಸಾ ಸ್ವೀಟ್ಸ್ ಬಾದಾಮ್ ಮಿಲ್ಕ್ ಆಗಿರಲಿ, ಕಾಂತಿ ಸ್ವೀಟ್ಸ್ದು ಬಾದಾಮ್ ಮಿಲ್ಕ್ ಆಗಿರಲಿ, ಬಾದಾಮ್ ಮಿಲ್ಕ್ ತೊಗೊಂಡೆ. ಹಾಗೆ ಇದು ನನ್ನ ಗಾರ್ಡನ್ ಅಪ್ಡೇಟ್ ನೋಡ್ತಾ ಇದ್ದೀರಾ, ಎಷ್ಟು ಪ್ರಿಟಿ ಪಿಂಕ್ ಬ್ಯೂಟಿಫುಲ್ ರೋಸ್ ಇತ್ತು. ಹಾಗೆ ಒಂದು ದಾಸವಾಳ ಕೂಡ, ಏಳು ಸುತ್ತಿನ ದಾಸವಾಳ ಕೂಡ ಅರಳಿತ್ತು ಸ್ನೇಹಿತರೆ. ಅದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಎಲ್ಲ ಪುಟ್ಟ ಪುಟ್ಟ ಮೊಗ್ಗುಗಳಾಗಿದೆ ಸಾವಂತಿಗೆ, ಯೆಲ್ಲೋ ಕಲರು ನೋಡ್ತಾ ಇದ್ದೀರಲ್ಲ. ಹಾಗೆ ಇದು ಒಂಥರ ಡಬಲ್ ಕಲರಲ್ಲಿ ಸಾವಂತಿಗೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದಂತೂ ಶೇರ್ ಮಾಡಲೇಬೇಕು. We are proud to be his parents. ನನ್ನ ಮಗ ಬಂದ್ಬಿಟ್ಟು ಅರ್ಥಮೆಟಿಕ್ ಅನ್ನೋ ಆಲ್ ಓವರ್ ಕರ್ನಾಟಕ ಸ್ಕೂಲ್ ಕಡೆಯಿಂದ ಆರ್ಗನೈಸ್ ಮಾಡಿದರು, ಎಕ್ಸಾಮ್ಸ್ ಕೊಟ್ಟಿದ್ದ. ಅದರಲ್ಲಿ ಅವನ ಸ್ಕೂಲ್ಗೆ ರ್ಯಾಂಕ್ಸ್ ಟೂ ಬಂದಿದ್ದಾನೆ. ಇಡೀ ಕರ್ನಾಟಕಕ್ಕೆ ಥೌಸಂಡ್ ಟೂ ಹಂಡ್ರೆಡ್ ರ್ಯಾಂಕಿಂಗ್ ಏನೋ ಬಂದಿದೆ, ಗೋಲ್ಡ್ ಮೆಡಲ್ ಬಂದಿದೆ. ಹಾಗೆ ಇದು ಭೋಗಿ ಹಬ್ಬದ ದಿನ ಬೆಳಗ್ಗೆ ನೋಡ್ಬೋದು ಹೇಗೆ ಫಾಗ್ ಇದೆ ಅಂದರೆ, ಬೆಳಗ್ಗೆ ನಾನು ಏನೂ ಬ್ರೇಕ್ಫಾಸ್ಟ್ ಮಾಡಲಿಲ್ಲ, ಬೇಗ ಬೇಗನೆ ಸಂಡೇ ಅಲ್ವಾ, ಸೊ ಹಾಗಾಗಿ ಅವರೆಕಾಯಿ ಇದ್ಕಿದ ಬೇಳೆ ಆಲೂಗೆಡ್ಡೆ ಹಾಕಿ ಇದ್ಕಿದ ಬೇಳೆ ಸಾಂಬಾರು ಮಾಡಿಬಿಡೋಣ ಅಂತ ಜಸ್ಟು ಬೇಳೆ ಹಾಕ್ತಿದ್ವಿ, ಇದ್ಕಿದ ಬೇಳೆ. ಇದು ನಮ್ಮ ಅತ್ತೆ ಸ್ಟೈಲಲ್ಲಿ ನಾನು ಮಾಡಿದ್ದಂಥದ್ದು. ಇದನ್ನು ಬೇಯೋಕೆ ಇಟ್ಬಿಟ್ಟು ನಾನು ರಂಗೋಲಿ ಹಾಕೋಕ್ಕೆ ಹೋದೆ. ಈ ರೀತಿ ಕಲರ್ಫುಲ್ ಬ್ಯೂಟಿಫುಲ್ ರಂಗೋಲಿಯಿಂದ ಭೋಗಿ ಹಬ್ಬ ಶುರುವಾಯಿತು. ನಮ್ಮ ಕಡೆ ಏನು ಗೊತ್ತಾ, ಏ ಭೋಗಿ ಹಬ್ಬ ಅಂದರೆ ಏನಾದರೂ ಸುಡಬೇಕಲ್ವ ನಮ್ಮ ಈಗೋನ, ಅಂದರೆ ಸೈಂಟಿಫಿಕಲಿ ಚಳಿಗಾಲ, ಆದರೆ ನಮ್ಮ ಮನಸ್ಸಿನ ಈಗೋ ದೌರ್ಬಲ್ಯ ಅದನ್ನೆಲ್ಲ ಸುಟ್ಟು ನಾವು ಇನ್ನಷ್ಟು ಸ್ಟ್ರಾಂಗ್ ಆಗಬೇಕು ಅನ್ನೋ ರೀತಿಯಲ್ಲಿ ಇತ್ತು. ಹಾಗಾಗಿ ನಾವೇನಾದರೂ ಸುಡಲೇಬೇಕು ಅವತ್ತಿನ ದಿನ. ಹಾಗಾಗಿ ನಾವು ಅಕ್ ಅಕ್ಕಿ ರೊಟ್ಟಿನ ಮಾಡಿಬಿಟ್ಟು ಸುಡ್ತೀವಿ. ಹಾಗೆ ಕುಂಬಳಕಾಯಿ ಪಲ್ಯ ಅಂತೂ ಕಂಪಲ್ಸರಿ ಮಾಡಲೇಬೇಕು. ಇದಕ್ಕಿದ್ದ ಬೇಳೆ ಸಾಂಬಾರು ರೆಡಿ ಆಯಿತು. ಮಧ್ಯಾಹ್ನಕ್ಕೆ ರೈಸ್ ಮಾಡ್ಕೊಂಡ್ವಿ. ಇದು ಸಾಯಂಕಾಲ ಅಕ್ಕಿ ರೊಟ್ಟಿ ಹಾಗೆ ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಎರಡೂ ಅಷ್ಟೇ ಸಖತ್ತು ಒಳ್ಳೆ ಕಾಂಬಿನೇಷನ್ನು. ಈ ಚಳಿಗಾಲಕ್ಕಂತೂ ಹೇಳಿ ಮಾಡಿಸ್ದಂಗಿರುತ್ತೆ. ನೋಡ್ತಾ ಇರ್ಬೋದು, ಅಕ್ಕಿ ರೊಟ್ಟಿ ಅವರೆಕಾಯಿ ಹಾಕ್ಬಿಟ್ಟು ಮಾಡಿರೋದು. ಇಲ್ಲಿ ಕುಂಬಳಕಾಯಿ ಪಲ್ಯ ಸಖತ್ತು ಬ್ಯೂಟಿಫುಲ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹೌದು, ನಿಮ್ಮೆಲ್ಲರಿಗೂ ಭೋಗಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಎಷ್ಟು ವರ್ಷದ ಮೊದಲನೇ ಹಬ್ಬ, ಎಷ್ಟು ಖುಷಿಯಾಗುತ್ತೆ, ಎಷ್ಟು ಸಂಭ್ರಮದಿಂದ ಹಾರ್ವೆಸ್ಟ್ ಮಾಡಿರೋದನ್ನೆಲ್ಲ ಪೂಜೆ ಮಾಡೋಕ್ಕೆ ಅಲ್ವಾ. ನೋಡ್ತಾ ಇರ್ಬೋದು, ಸಖತ್ತಾಗಿ ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ಹಾಗೆ ಕುಂಬಳಕಾಯಿ ಪಲ್ಯನೂ ರೆಡಿಯಾಗಿದೆ. ರಾತ್ರಿ ಇಷ್ಟು ಮಾಡಿದ್ವಿ, ಅದನ್ನು ಸೇವಿಸಿ ನಾವು ನೆಕ್ಸ್ಟ್ ಡೇ ಸಂಕ್ರಾಂತಿ ಹಬ್ಬಕ್ಕೆ ನಾವು ಪ್ರಿಪರೇಷನ್ ಮಾಡ್ಕೊಳ್ಬೋದು. ನೋಡ್ತಾ ಇರ್ಬೋದು ಸ್ನೇಹಿತರೆ. ಇದೊಂದು ಪುಟ್ಟ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you all for watching. Please subscribe ಮಾಡ್ದಿರ ಹೋಗಬೇಡಿ.